ಅವ್ರು ಹೆಂಗೆ ಹೆಂಗೆ ಕೊಡ್ತಾರೆ ಏನೋ, ಇಲ್ಲಿ ನಮಗೆ ಮೂರು ರೂಪಾಯಿ ಕೊಟ್ಟರೆ ಅದೇ ದೊಡ್ಡದಾಗಿದೆ ನಮಗೆ, ದೊಡ್ಡದಾಗಿ.
ಹಾಂ, ನಿಮಗೆ ಮೂರು ರೂಪಾಯಿ ದೊಡ್ಡದಾಗಿರುತ್ತೆ.
ಇದೇ ಮೀಡಿಯಮ್ ಕರೆಕ್ಟ್ ಇರ್ಬೇಕು ಸರ್. ಸೊಪ್ಪು ಚೆನ್ನಾಗಿದ್ರೆ ಹಿಂಗಿರ್ಬೇಕು, ಸೊಪ್ಪು ಸರಿ ಇಲ್ಲ ಅಂದರೆ ಇನ್ನೊಂದು ಎರಡು ಪೈಸೆ ಇಟ್ಟು ಕಟ್ಬೇಕು ಹಂಗೆ.
ಹಾಂ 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 ಜಾಸ್ತಿ ಕಟ್ಬೇಕು.
ಹ್ಞೂ ಏನಂದ್ರೆ ಅವತ್ತಿನ ದಿನ ಖರ್ಚಿಂದು ಮಂದ್ಯಂದು ಸೋಪು ಎಣ್ಣೆ ಬೆಣ್ಣೆ ಕೆಲವೊಂದೊಂದು ಸಣ್ಣ ಪುಟ್ಟ ಐಟಮ್ಗಳು ತಗೊಂಡು ಹೋಗ್ಬೋದು.
ಹೌದೌದೌದು. ಹಾಂ ಹಾಂ
ಒಬ್ಬನ ಕೇಳೋದಕ್ಕಿಂತ ನೂರು ರೂಪಾಯಿ ಖರ್ಚು ಮಾಡೋಕ್ಕೂ ಧಾರಾಳ ಇರುತ್ತೆ.
ಓಕೆ
ಇಲ್ಲ ಸರ್, ಭಾಳ ಕಷ್ಟ.
ಅಂತೇಳಿ.
ಅವಾಗ ಏನಾಗುತ್ತಂದ್ರೆ ವಾತಾವರಣ ಸರಿ ಇರಲ್ಲ, ಆ ಗಾಳಿಗೆ ಎಲೆ ಎಲ್ಲ ಕೆಂಪಾಗ್ತಿರುತ್ತೆ, ಅವಾಗ ಬೆಳವಣಿಗೆನೂ ಆಗಲ್ಲ.
ಹ್ಞೂ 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 ಹೌದೌದು. ಕೋ ಹಾಂ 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 ಮನೆಗೆ.
ಹಾಂ, ಮೂರು ರೂಪಾಯಿ ಮೇಲೆ ಸಿಕ್ಕರೆ ಉಪಯೋಗ ಆಗುತ್ತೆ. ಇದು ಭಾಳ ಕೆಲಸ ಬಿಡಿ ಸರ್, ಇದು ಮಾಡೋದೇ ಬೇಡ ಅನ್ಸ್ತತೆ. ತೊಳಿಬೇಕು, ಆರಿ ಹಾಕ್ಬೇಕು, ಜೋಡಿಸ್ಬೇಕು, ಬೆಳಗ್ಗೆ ಎದ್ದಷ್ಟೊತ್ತಿಗೆ ಹೋಗ್ಬೇಕು, ಇದೇ ಸುಮ್ಮನೆ ಖರ್ಚು ಈ ಥರ ಬುಡ ಕೆಳಗೆ ತುದಿ ಮೇಲಕ್ಕೆ ಮಾಡಿ ಜೋಡಿಸಿ ನೀರೆಲ್ಲ ಕೆಳಗಿಳಿದ್ಬಿಡು.
ಹಾಂ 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 ಹ್ಞೂ ಮೇಲಕ್ಕೆ ಇಡ್ಬೇಕಾ, ಬುಡ ಕೆಳಗಿರ್ಬೇಕು? ಹಾಂ,
ಈ ಥರ ಜೋಡಿಸ್ತೀವಲ್ಲ, ಬೇರೆ ಒಳಗಿರುತ್ತೆ, ಎಲೆ ಹೊರ ಕಾಣಬೇಕು.
ಬೇರೆ ಒಳಗಿರುತ್ತೆ.
ಈ ಥರ ಎಲೆ ದೊಡ್ಡ ಎಲೆ ಕಂಡ್ರೆ ಶೂರ್ ದಪ್ಪ ಇದ್ದರೆ ಇನ್ನೊಂದು ಹತ್ತು ಪೈಸೆ ಇಪ್ಪತ್ತು ಪೈಸೆ ರೇಟ್ ಸಿಗುತ್ತೆ.
ಹಾಂ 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 ಹ್ಞೂ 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 ಸ್ನೇಹಿತರೆ ನಮಸ್ಕಾರ. ಇದು ಮಂಜುನಾಥ್ ಅಣ್ಣವ್ರ ಹೊಲ್ದಾಗ ಇವತ್ತು ಸೊಪ್ಪು ಹಾಕಿದ್ರೆ ಸೊಪ್ಪು ಕೀಳ್ತಾ ಇದ್ದಾರೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡಿದ್ರೆ ಒಂದು ಆರು ಮಾಡಿ, ಆಮೇಲೆ ಮೆಂತ್ಯ ಸೊಪ್ಪು ಹಾಕೊಂಡಿದ್ದಾರೆ, ಆಮೇಲೆ ಒಂದು ಸ್ವಲ್ಪ ಸಬ್ಸಿಗೆ ಸೊಪ್ಪು ಹಾಕೊಂಡಿದ್ದಾರೆ, ಹಿಂಗೆ ಮಿಕ್ಸ್ ಸೊಪ್ಪು ಹಾಕೊಂಡಿದ್ದಾರೆ.
ಆರು ಮಡಿ.
ಇದು ಯಾವ ಥರ ಬೆಳಿತಾರೆ ಅಂತೇಳಿ ಅಣ್ಣವ್ರು ಇದ್ದಾರೆ, ಅವ್ರ ಕಡೆಯಿಂದ ಹೆಚ್ಚಿನ ಮಾಹಿತಿ ತಗೊಳ್ಳೋಣ. ಅಣ್ಣಾರ ನಮಸ್ಕಾರ.
ನಮಸ್ತೆ,
ನಿಮ್ಮ ಹೆಸರಣ್ಣ?
ಮಂಜುನಾಥ್,
ಯಾವ ಊರಣ್ಣ ಇದು?
ಹೊಸಮಾಳಿಗೆ, ಬೊಮ್ಮನಹಳ್ಳಿ ಪಕ್ಕ, ಒಂಬತ್ತು ಕಿಲೋಮೀಟ್ರ್ ಆಗುತ್ತೆ,
ಹೊಸಮಾಳಿಗೆ. ಚಿತ್ರದುರ್ಗಕ್ಕೆ ಎಷ್ಟು ಕಿಲೋಮೀಟರ್ ಆಗುತ್ತೆ ಅಣ್ಣ ಇದು? ಓಕೆ ಅಣ್ಣ, ನಿಮ್ಮದು ಇಲ್ಲಿ ಎಷ್ಟು ಎಕರೆ ಜಮೀನು ಬರುತ್ತೆ ಅಣ್ಣ?
ಎಂಟೂವರೆ ಬರುತ್ತೆ ಸರ್.
ಓಕೆ, ಇಲ್ಲಿ ಯಾವ ಥರನೆಲ್ಲ ಬರುತ್ತಣ್ಣ ಇದು?
ಇದು ಕೆಂಗಲ್ನೆಲ್ಲ ನಾವು ಮಣ್ಣು ಹೊಡ್ಸಿ ಕೆರೆ ಮಣ್ಣು, ಕೆರೆ ಭೂಮಿ ಮಾಡ್ಕೊಂಡ್ವಿ
ಹಾಂ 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 ಓಕೆ, ಎಲ್ಲಿ ದೊಡ್ಸಿದ್ರಣ್ಣ ಮಣ್ಣು?
ಇಲ್ಲೇ ದ್ಯಾಮನಹಳ್ಳಿ ಕೆರೆ.
ಹಾಂ ಓಕೆ ಅಣ್ಣ, ಇಲ್ಲಿ ಏನೇನು ಬೆಳೆಗಳನ್ನ ಬೆಳಿತಾರ? ಮಳೆ ಆಶ್ರಿತದಲ್ಲಿ ಏನು ಬೆಳಿತಾರ? ನೀರಾವರಿಗೆ ಏನೇನು ಬೆಳಿತಾರ?
ಮಳೆ ಆಶ್ರಯದಲ್ಲಿ ಮೆಕ್ಕೆಜೋಳ, ಸೂರ್ಯಕಾಂತಿ, ಸೂರ್ಯಕಾಂತಿ ಕೂಳಿಗೆ ಕಡಲೆ ಹಾಕ್ತೀವಿ.
ಹಾಂ ಓಕೆ. ಹ್ಞೂ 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 ಹ್ಞೂ
ಏನಿದು ಸುಮ್ಮನೆ ಹಿಂಗೆ ಮನೆಗೆ ತಿನ್ನೋಕ್ಕೂ ಖರ್ಚಿಗೆ ಮಾರೋಕ್ಕೂ ಮೆಂತೆ ಕೊತ್ತಂಬರಿ ಹಾಕ್ಯಂಡು.
ಹಾಂ ಓಕೆ ಅಣ್ಣ, ಈ ಪ್ರೆಸೆಂಟ್ ಈ ಹೊಲ್ದಾಗೆ ನಿಮ್ಮ ಏನೇನು ಬೆಳೆಗಳು ಹಾಕಿದ್ರ?
ಈರುಳ್ಳಿ, ಅಡಿಕೆ ಗಿಡ.
ಹಾಂ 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 ಓಕೆ, ಅಡಿಕೆ ಗಿಡ ಎಷ್ಟು ಎಕರೆಗೆ ಹಾಕಿರಣ್ಣ?
ಒಂಬೈನೂರು ಗಿಡ ಇದಾವೆ ಸವು. ಒಂದು
ಒಂಬೈನೂರು ಗಿಡ ಅಂದರೆ ಹತ್ತತ್ರ ಎರಡು ಎಕರೆ, ಒಂದೂವರೆನಾ?
ಇಲ್ಲ ಸರ್, ಒಂದೂವರೆ ಬರುತ್ತೆ.
ಓಕೆ, ಈರುಳ್ಳಿ ಎಷ್ಟು ಎಕರೆಗೆ ಹಾಕಿರಣ್ಣ?
ಈರುಳ್ಳಿ ಬಂದು ಒಂದು ಮೂರು ಎಕರೆ ಐತೆ ಸರ್.
ಹಾಂ ಓಕೆ ಅಣ್ಣ, ಇದು ಸೊಪ್ಪು ಎಷ್ಟು ಎಕರೆ ಹಾಕೊಂಡಿದ್ರೆ?
ಏ ಕಾಲು ಎಕರೆನೂ ಕಡಿಮೆ ಸರ್ ಇದು.
ಹಾಂ ಓಕೆ, ಓ ಟೋಟಲ್ ಎಲ್ಲ ಸೇ ಓಟ್ ಅಷ್ಟು ಎಲ್ಲ ಸೇರಿ ಕಾಲು ಎಕರೆನಾ?
ಹಾಂ, ಅದಕ್ಕೂ ಕಡಿಮೆ ಬರುತ್ತೆ.
ಅದಕ್ಕೂ ಕಡಿಮೆ ಬರುತ್ತೆ.
ಹ್ಞೂ.
ಓಕೆ, ಏನೇನು ಸೊಪ್ಪು ಹಾಕಿದ್ರಣ್ಣ ಪ್ರೆಸೆಂಟಿಗೆ ಹೊಲ್ದಾಗ?
ಸಬ್ಬಾಕ್ಷಿ, ಮೆಂತೆ, ಕೊತ್ತಂಬರಿ, ಪಾಲಕ.
ಓಕೆ, ಹಾಂ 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 ಓಕೆ ಅಣ್ಣ, ಇವತ್ತು ಮೆಂತ್ಯ ಸೊಪ್ಪು ಕೇಳ್ತಾ ಇದ್ದೀರಾ? ಮೆಂತ್ಯ ಸೊಪ್ಪಿದು ಎಷ್ಟು ದಿವಸ ಕೆಳಗೆ ಹಾಕಿದ್ದು, ಯಾವಾಗ ಹಾಕಿದ್ದಣ್ಣ?
ಒಂದು ಇಪ್ಪತ್ತು ದಿನ ಹಿಂದೆ ಹಾಕಿದ್ದೀವಿ ಸರ್. ಇದು ಮಳೆ ಬಂದು ಸ್ವಲ್ಪ ಜಲ್ದಿ ಬಂದೈತೆ.
ಹಾಂ ಓಕೆ, ಸ್ವಲ್ಪ ಲೇಟ್ ಆಗೋದು, ಜಲ್ದಿ ಬಂದೈತೆ.
ಜಲ್ದಿ ಬಂದು ಕಟ್ಟ ನೀರಿಗೆ ಲೇಟ್ ಆಗೋದು, ಮಳೆ ಬಂದ್ಬಿಟ್ಟು ಸ್ವಲ್ಪ ಜಲ್ದಿ ಬಂದೈತೆ.
ಹಾಂ ಹಾಂ ಓಕೆ ಅಣ್ಣ, ಸೊಪ್ಪು ಚೆನ್ನಾಗಿ ಬಂದೈತಾ?
ಸ್ವಲ್ಪ ಪರವಾಗಿಲ್ಲ ಸರ್, ಚೆನ್ನಾಗಿ ಬಂದೈತೆ. ರೇಟ್ ಇಲ್ಲ ಇಲ್ಲ.
ರೇಟ್ ಇಲ್ಲ. ಹಾಂ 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 ಓಕೆ ಅಣ್ಣ, ಇದು ಎರಡು ನಾಲ್ಕು ಆರು ಮಡಿಗೆ ಹಾಕೊಂಡಿದ್ದೀರಾ?
ಹಾಂ,
ಇಷ್ಟಕ್ಕೆ ಎಷ್ಟು ಕೆ ಜಿ ಬೀಜ ಹಾಕಿದ್ರಿ?
ಐದೂವರೆ ಕೆ ಜಿ ಬೀಜ ಇದೆ ಸರ್.
ಐದೂವರೆ ಕೆ ಜಿ ಬೀಜ.
ಹಾಂ, ಇದು
ಅಣ್ಣ, ಇದು ಬೀಜ ಎಲ್ಲಿ ತರ್ತೀರಿ ನೀವು ಜಾಸ್ತಿ?
ಇಲ್ಲೇ ದುರ್ಗದಾಗೆ.
ಓಕೆ ಅಣ್ಣ, ಲೂಸಾಗ ಪಾಕೆಟ್ ಅಣ್ಣ?
ಇಲ್ಲ, ಲೂಸ್ ತರ್ತೀವಿ.
ಲೂಸ್ ತರ್ತೀರಾ?
ಹ್ಞೂ,
ಓಕೆ, ಇದು ಬೀಜ ಚೆಲ್ಲಿದ್ದು ಯಾರಣ್ಣ?
ನಾವೇ ಸರ್.
ಹೆಂಗೆ ಚೆಲ್ತೀರಣ್ಣ ಇದು? ಮಳೆಗಾಲದಾಗೆ ದಪ್ಪ ಚೆಲ್ತೀರಾ, ಮೀಡಿಯಮ್ ಚೆಲ್ತೀರಾ, ಯಾವ ಥರ?
ಮಳೆಗಾಲದಾಗ ಮೀಡಿಯಮ್ ಇರುತ್ತೆ, ಯಾಕಂದರೆ ಮಳೆ ಜಾಸ್ತಿ ಆಯ್ತಂದರೆ
ಹ್ಞೂ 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 ಓಕೆ.
ಶೀತ ಜಾಸ್ತಿ ಆಗ್ಬಿಟ್ಟು ಕೊಳ್ತೋಗ್ಬಿಡುತ್ತೆ.
ಹ್ಞೂ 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 ಹಾಂ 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 ಅಲ್ಲಿ ಕೆಳಗೆಲ್ಲ ಇದಾಗೈತಲ್ಲ, ನೀರು ನಿಲ್ಲ ಹತ್ರ.
ಆ ಕಡೆ ಎಲ್ಲ ಆಗೈತೆ ನೋಡಿ ಸರ್ ಅಲ್ಲಿ, ಆ ಥರ ಆಗ್ಬಿಡುತ್ತೆ. ಹಾಂ, ಸತ್ತೋಯ್ತಲ್ಲ ನೀರು ನಿಲ್ಲ ಹತ್ರ ಅದೆಲ್ಲ.
ಹಾಂ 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 ಓಕೆ ಅಣ್ಣ, ಈಗ ಈಗ ಇಲ್ಲ ಈ ಸೊಪ್ಪು ಕಿತ್ಕೊಂತ ಬರ್ತಿದ್ರಲ್ಲ, ಈಗ ಆರು ಮಡಿ ಕಂಪ್ಲೀಟ್ ಮಾಡ್ತೀರಾ? ಇದು ಎಷ್ಟು ದಿವಸ ಖಾಲಿ ಬಿಡ್ತೀರಾ ಬಿಸಿಲಿಗೆ ಒಣಗಕ್ಕೆ? ಅಥವಾ
ಒಂದು ಎಂಟು ಹತ್ತು ದಿನ ಬಿಡ್ತೀವಿ ಸರ್.
ಒಂದು ಎಂಟು ದಿವಸ ಬಿಡಬೇಕು, ಮತ್ತು ನೆಕ್ಸ್ಟ್ ಸೊಪ್ಪೆ ಹಾಕ್ತೀರಾ?
ಹ್ಞೂ, ಸೊಪ್ಪಾದ್ರೆ ಹಾಕ್ತೀವಿ, ಮೆಕ್ಕೆಜೋಳ ಆದ್ರೆ ಹಾಕ್ಬಿಡ್ತೀವಿ. ಏನು ಸುಮ್ಮನೆ ಸೊಪ್ಪು ಇರಲಿ ಅಂತ ಹಾಕಿರೋದಷ್ಟೇ.
ಹಾಂ ಹಾಂ ಓಕೆ, ಇದಷ್ಟು ಸೊಪ್ಪು ತೆಗೆದಾದ್ಮೇಲೆ ಮೆಕ್ಕೆಜೋಳ ಹಾಕೋ ಪ್ಲಾನ್ ಆಯಿತಾ?
ಹಾಂ, ಮೆಕ್ಕೆಜೋಳ ಹಾಕೋ ಪ್ಲ್ಯಾನ್.
ಹಾಂ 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 ಓಕೆ ಅಣ್ಣ, ಇವಾಗ ಸೊಪ್ಪು ಆ ಕಡೆ ಎರಡು ಮಡಿ ಕಿತ್ತಿದ್ರೆ ಇವತ್ತು ಕಿತ್ತಿದ್ರೆ ಅಲ್ಲ ನಿನ್ನೆ ಮನೆ ಕಿತ್ತಿದ್ರೆ ಹೆಂಗೆ?
ನಿನ್ನೆ ಎರಡು ಮಡಿ ಕಿತ್ತಿದ್ವಿ, ಇವತ್ತು ಇಷ್ಟು ಕಿತ್ತಿದ್ವಿ.
ಹಾಂ ಹಾಂ ಓಕೆ, ನಿನ್ನೆ ಎರಡು ಮಡಿ ಕಿತ್ತಿದ್ರೆ ಎಷ್ಟು ಕಟ್ಟಾಗಿತ್ತು ಅಣ್ಣ ಎರಡು ಮಡಿಗೆ?
ಹ್ಞೂ, ಆರುನೂರ ಐವತ್ತು ಕಟ್ಟಾಯ್ತು ದೊಡ್ಡ,
ಅಣ್ಣ, ನಿನ್ನೆ ಮಾರ್ಕೆಟ್ ಏನು ರೇಟ್ ಅದಂಗ ಇವತ್ತಿನ ಬೆಳಗ್ಗೆದು?
ಮೂರು ರೂಪಾಯಿ ಆಯ್ತು.
ಮೂರು ರೂಪಾಯಿ ಆಯಿತು.
ಹ್ಞೂ,
ಓಕೆ ಅಣ್ಣ, ಇದು ಇತ್ತ ಇದನ್ನು ಬಿತ್ತಬೇಕಾರೆ ತಳಗೊಬ್ಬರ ಏನಾರು ಹಾಕ್ಯಂತೀರಾ ಅಥವಾ ಹೆಂಗೆ?
ತಳಗೊಬ್ಬರ ಡಿ ಎ ಪಿ ಹಾಕ್ತೀವಿ.
ಡಿ ಎ ಪಿ ಹಾಕ್ಕೊಂತೀರಾ?
ಹ್ಞೂ,
ಓಕೆ ಅಣ್ಣ, ಇದು ಕೈಯಲ್ಲಿ ಚೆಲ್ಲಿ ಆದ್ಮೇಲೆ ನೆಕ್ಸ್ಟ್ ಕುಂಟೆ ಓಡಿಸ್ತೀರಾ ಹೆಂಗೆ?
ಕುಂಟೆ ಹೊಡಿಸ್ಬಿಟ್ಟು ಅಲ್ವೇ ಕುಂಟೆಯಲ್ಲಿ ಮಡಿ ಕರ್ದ್ಕೊಂಬ
ಹಾಂ ಹಾಂ ಈ ಇಡೀ ಹೊಲನ ಸೊಪ್ಪು ಎಲ್ಲನೂ ಒಂದೇ ಸರಿ ಹಾಕಿದ್ದ?
ಒಂದೇ ಸರಿ ಹಾಕಿದ್ವಿ ನಾವು. ಹಿಂದೆ ಮುಂದೆ ಆಗ್ಲಿ ಅಂತೇಳಿ ನೀರು ಹಿಂದೆ ಮುಂದೆ ಬಿಟ್ಟಿದ್ವಿ.
ನೀರು ಬಿಟ್ಟ ಮೇಲೆ ಹುಟ್ಟದಲ್ಲ ಆ ಲೆಕ್ಕ.
ಹಾಂ ಹಾಂ, ಅಲ್ಲೇ
ಹಾಂ, ಬಿತ್ತದೇನೋ ಒಂದೇ ಸರಿ ಬಿತ್ತತ್ರ?
ಬಿತ್ತದೆ ಒಂದೇ ಸರಿ ಬಿತ್ತಿದ್ವಿ.
ಹಾಂ ಓಕೆ ಅಣ್ಣ, ಸೊಪ್ಪು ಅಲ್ಲೇ ಎಷ್ಟು ವರ್ಷದಿಂದ ಬೆಳಿತಿದ್ರಣ್ಣ ನೀವು?
ಸುಮಾರು ಒಂದು ಮೂರ್ನಾಲ್ಕು ವರ್ಷದ ಬೆಳೆ ಬೆಳಿತೀವಿ ಸರ್. ಈ ಟೈಮ್ನಾಗೆ ಸ್ವಲ್ಪ ಜಾಸ್ತಿ ಹಾಕ್ತೀವಿ, ಯಾಕಂದರೆ ಮಾರಿನ ಹಬ್ಬ ಅವು ಇವು ಸೀಸನ್ ಬರ್ತಾವಲ್ಲ.
ಹಾಂ ಹಾಂ ಓಕೆ.
ಈ ಮಳೆ ನಡೆಸ್ತಂದ್ರೆ ಬೆದ್ಲಿಗೆಲ್ಲ ಹಾಕ್ಬಿಡ್ತಾರೆ.
ಹ್ಞೂ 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 ಹ್ಞೂ
ನಾವು ಸುಮ್ಮನೆ ನೋಡೋಣ ಹಬ್ಬದ ಸೀಸನ್ ಏನಾನ ರೇಟ್ ಆಗ್ಬೋದೇನೋ ಅನ್ನೋದ್ರ ಮುಂದೆ ಹಾಕ್ತೀವಿ.
ಹ್ಞೂ ಓಕೆ ಅಣ್ಣ, ನಿಮ್ಮೂರ ಕಡೆ ಎಲ್ಲ ಸೊಪ್ಪು ಜಾಸ್ತಿ ಬೆಳಿತಾರೆ, ಸಿಟಿ ಹತ್ರ ಐತೆ ಅಂತ ಬೆಳಿತಾರ ಅಥವಾ ನಿಮ್ಮೂರ ಕಡೆ ಅಲ್ಲೇ ಇದು ಮೊದಲಿಂದನೂ ಬೆಳಿತಾರೆ ಯಾವ ಥರ?
ಮೊದಲಿದ್ದ ಬೆಳೀತಿದ್ದಾರೆ, ಸಿಟಿ ಹತ್ರ ಬೇರೆ ಐತೆ, ಹಂಗಾಗಿ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಸಿಟಿ ಒಳಗೆ ಹೋಗ್ಬೋದು.
ಹ್ಞೂ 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 ಹ್ಞೂ
ದೂರ ಆದರೆ ಗಂಟೆಗಟ್ಟಲೆ ಗಾಳಿಗೆ ಅಂತ ಭಾಳಷ್ಟು ಜನ ಹಾಕಲ್ಲ.
ಹೌದು ಹೌದು.
ನಮ್ಮ ಸಿಟಿ ಹತ್ರ ಐತಲ್ಲ, ಹಂಗಾಗಿ.
ಹಾಂ ಹಾಂ ಹಾಂ. ಅಣ್ಣ, ಇದು ಇದು ಒಟ್ಟು ಇನ್ನು ಮೂರು ದಿವಸದೊಳಗೆ ಇದನ್ನು ಕಂಪ್ಲೀಟ್ ಮಾಡ್ತೀರಾ?
ನಾಳೆ ಮೆಂತೆ ಕಂಪ್ಲೀಟ್ ಆಗ್ಬಿಡುತ್ತೆ ಸರ್.
ನಾಳೆ ಕಂಪ್ಲೀಟ್ ಆಗುತ್ತಲ್ಲ?
ಹಾಂ, ನಾಳೆ ಕಂಪ್ಲೀಟ್ ಆಗ್ಬಿಡುತ್ತೆ.
ಓಕೆ ಅಣ್ಣ, ಇವತ್ತಿನ ಮಾರ್ಕೆಟ್ನಾಗ ನೋಡಿ ಪ್ರಕಾರ ಸೊಪ್ಪಲ್ಲಿ ಯಾವ್ದು ರೇಟ್ ಜಾಸ್ತಿ ಐತೆ, ಯಾವ್ದು ಕಮ್ಮಿ ಐತೆ?
ಪಾಲಕ ಸೊಪ್ಪು ಅಂತ ರೇಟ್ ಜಾಸ್ತಿ ಐತೆ ಸರ್. ಅಲ್ಲಿ ಹಾಕಿದ್ವಲ್ಲ ಒಂದು ಆರು ಮಾಡಿ, ಅದು ರೇಟ್ ಇವತ್ತು ಪರವಾಗಿಲ್ಲ, ಒಂಬತ್ತು ರೂಪಾಯಿ ಹತ್ತು ರೂಪಾಯಿ ಒಂದು ಸೀಡ್ ನಡೀತಾ ಇದೆ ಒಂದು ಸೀಡ್.
ಹಾಂ ಹಾಂ ಹಾಂ. ಹೌದಾ? ಹಾಂ, ಒಂದು ಶೀಡು ರೈತರಿಗೆ ಅಷ್ಟು ಸಿಕ್ಕರೆ ಒಳ್ಳೆ ಲಾಭ ಅಲ್ಲ?
ಐದು ರೂಪಾಯಿ ಸಿಕ್ಕರೆ ಲಾಸ್ ಇಲ್ಲ ಸರ್. ಅದೇನಾಗುತ್ತಂದ್ರೆ ನಮ್ಮ ದುರ್ಗದಲ್ಲಿ ಎಲ್ಲ ಹೊರಗಡೆ ತರಿಸ್ಬಿಡ್ತಾರೆ
ಹಾಂ ಹಾಂ ಹಾಂ. ರೇಟ್ ಆಯಿತು ಅಂದರೆ.
ರೇಟ್ ಆಯ್ತಂದ್ರೆ.
ಹಾಂ ಹಾಂ ಹಾಂ
ಇವತ್ತು ಪ್ರೆಸೆಂಟ್ ಹೇಳ್ಬೇಕಂದ್ರೆ ರೇಟ್ ಒಂದು ಸ್ವಲ್ಪ ನಡೆದೈತೆ ಅಂದ್ರೆ ನಾಳೆ ಕೊತ್ತಂಬರಿ ಮೆಂತೆ ಎಲ್ಲ ಹೊರಗಡೆ ಇದ್ದ ತರಿಸ್ಬಿಡ್ತಾರೆ,
ಹಾಂ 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 ಹಾಂ. ಹಂಗಾಗಿ ರೈತರಿಗೆ ಹೊಡ್ತಾ ಬೀಳುತ್ತೆ.
ರೈತರಿಗೆ ಹೊಡೆತ ಬಿದ್ದುಬಿಡುತ್ತೆ.
ಹಾಂ ಹಾಂ ಓಕೆ. ಇದು ಕಮ್ಮಿ ಇರೋದು ಯಾವ್ದು ಅಣ್ಣ ಸೊಪ್ಪಲ್ಲಿ?
ಕಡಿಮೆ ಅಂದರೆ ಇದೈತೆ ಸರ್, ಕೊತ್ತಂಬರಿ ಕಡಿಮೆ ಐತಿ ಇವತ್ತು, ಕೊತ್ತಂಬರಿ ಕಡಿಮೆ.
ಕೊತ್ತಂಬರಿ ಕಡಿಮೆ ಐತೆ. ಹಾಂ ಓಕೆ ಅಣ್ಣ, ಒಟ್ಟು ಎಲ್ಲದನ್ನೂ ಆರ್ ಆರು ಮಡಿ ಹಾಕಿದ್ರಲ್ಲ?
ಆರ್ ಆರು ಮಾಡಿ ಸರ್.
ಹಿಂಗೆ ಆರಾಮಾಗಿದ್ದಾಗ ಹಿಂಗೆ ಸಾಯಂಕಾಲದ ಹಿಂಗೆ.
ಆರಾಮಾಗಿ ಈಗ ಮಳೆ ಬಂದು ಆರಾಮಾಯ್ತು, ಏನು ಕೆಲಸ ಇಲ್ವಾ, ಹೆಂಗೆ ಒಂದು ಐನೂರು ಆರುನೂರು ಸೀಡ್ ಕಿತ್ಕೊಂಡು ಹೋದ್ರೆ ಖರ್ಚಿಗೆ ಆಗುತ್ತೆ.
ಹ್ಞೂ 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 ಹ್ಞೂ.
ಮಾಡದೇ ಇದೆ ಕೆಲಸ ಅಲ್ಲ, ಹಂಗಾಗ್ಬಿಟ್ಟು.
ಹಾಂ ಹಾಂ ಹಾಂ. ಹಾಕಿದ್ರ.
ಹ್ಞೂ
ಓಕೆ ಅಣ್ಣ, ಸೊಪ್ಪು ಭೂಮಿಗೆ ಹಾಕಿ ನೀರು ಬಿಟ್ಟ ಮೇಲೆ ಎಷ್ಟು ದಿವಸಕ್ಕೆ ಮೊಳಕೆ ಕಾಣಿಸುತ್ತೆ ಅಣ್ಣ?
ಮೂರು ದಿನದಾಗೆ ಮೊಳಕೆ ಆಗ್ಬಿಡುತ್ತೆ ಸರ್ ಇದು, ಮಳೆಗಾಲದಾಗೆ ಬೇಗ ಆಗುತ್ತೆ.
ಬೇಗ ಆಗುತ್ತೆ. ಹಾಂ ಹಾಂ. ಇದು ಬೀಜ ಕೆಲವರು ಜಾಸ್ತಿ ಆಗ್ತೀವಿ ಅಂತ ಕಮ್ಮಿ ಆಗ್ತೀವಿ ಅಂತಾರಲ್ಲ, ಮಳೆಗಾಲದಾಗ ಆಲ್ಮೋಸ್ಟ್ ಆಲ್ ನೈಂಟಿ ಪರ್ಸೆಂಟ್ ಎಲ್ಲ ಹುಟ್ಟುತ್ತಲ್ಲ?
ಹಾಂ ಹ್ಞೂ ಸರ್, ಹೌದು.
ಹಾಂ ಓಕೆ ಅಣ್ಣ, ಇದು ಈ ಸರಿ ನೀರು ಎಷ್ಟು ಸರಿ ಕಟ್ಟಿರಿ ಅಥವಾ ಮಳೆ ನಡೆಸ್ತಾ ಹೆಂಗೆ ಇಲ್ಲಿ?
ಎರಡು ಸರಿ ನೀರು ಕಟ್ಟಿದೆ ಸರ್, ಎರಡು ಸರಿ ಮಳೆ ಬಂತು.
ಹಾಂ ಹಾಂ ಹಾಂ. ಈಗ ಇದು ಇನ್ನೂ ಒಂದು ಐದು ದಿವಸ ಲೇಟಾಗಿ ಬರ್ತಿದ್ದೆ, ಮಳೆ ಬಂದಿರೋದಕ್ಕೆ ಬೇಗ ಬಂದೈತೆ.
ಹಾಂ, ಬೇಗ ಬಂತು.
ಹಾಂ ಓಕೆ. ಈಗ ಈಗ ಹಾಕಿರೋ ಸೊಪ್ಪಲ್ಲ ಅಣ್ಣ ಫಸ್ಟ್ ಇದನ್ನೇ ಕೀಳ್ಬೇಕಿಲ್ಲ ಅಂದ್ರೆ ಬಲಿಯುತ್ತಲ್ಲ?
ಬಲ್ತ್ ಬಿಡುತ್ತೆ ಸರ್, ಮೂರೇ ದಿನಕ್ಕೆ ಹೂವು ಆಗಿ ಹೋಗ್ಬಿಡುತ್ತೆ. ಹೂವು ಆಯ್ತಂದ್ರೆ ಅಲ್ಲಿ ಕೊಂಡ್ಕೊಂಬಲ್ಲ, ಅದಕ್ಕೆ ಬೆಲೆ ಇರಲ್ಲ.
ಹೌದಾ? ಹಾಂ ಹಾಂ ಹಾಂ. ಅದಕ್ಕಿಂತ ಮುಂಚೆನೇ ಕೀಳ್ಬೇಕು.
ಅದಕ್ಕಿಂತ ಮುಂಚೆನೇ ಕಿತ್ತರೆ ಅದಕ್ಕೊಂದು ಬೇಡಿಕೆ ಇರುತ್ತೆ,
ಹ್ಞೂ ಹ್ಞೂ. ಹಾಂ ಓಕೆ ಅಣ್ಣ, ಇದು ಓಕೆ. ಇದು ಇಪ್ಪತ್ತು ದಿವಸ ಬೆಳೆ ಆಗಿರೋದ್ರಿಂದ ಯಾ ಅದು ಏನೋ ಅಂಬತ್ತಿಗೆ ಅಷ್ಟೊತ್ತಿಗೆ ಬೆಳೆನೇ ಬಂದಿರುತ್ತೆ.
ಬಂದಿರುತ್ತೆ ಬಂದಿರುತ್ತೆ.
ಹಂಗಾಗಿ ಅಷ್ಟಕ್ಕೊಂದು ನಿಮಗೆ ರೋಗ ಹುಳುಗಳ್ದೇನು ತಲೆನೋವಿಲ್ಲ.
ಇಲ್ಲ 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 ಇಲ್ಲ,
ಸೊಪ್ಪಿಗೇನು ಅಷ್ಟಕ್ಕೊಂದು ಎಫೆಕ್ಟಿವ್ ಆಗಿ ಬರಲ್ಲ
ಮಳೆಗಾಲದಾಗ ಏನಿಲ್ಲ, ಬೇಸಿಗೆಗೆ ಎಫೆಕ್ಟ್ ಇರುತ್ತೆ ಬೇಸಿಗೆಗೆ.
ಬೇಸಿಗೆಗೆ. ಹಾಂ ಓಕೆ ಅಣ್ಣ, ಇದು ನಿಮಗೆ ಇಳುವರಿ ಯಾವ ಥರ ಲೆಕ್ಕ? ಸೊಪ್ಪು ಎಲ್ಲ ಮೈ ತುಂಬ್ಕೊಂಡು ಚೆನ್ನಾಗಿದ್ರೆ ಅಂತನಾ ಅಥವಾ ಶೂಡ್ ಲೆಕ್ಕನ? ಹೊಲ ತುಂಬ ಈಗ ನೋಡಿದ್ರೆ ಓಕೆ ಪರವಾಗಿಲ್ಲಪ್ಪ ನಂಗೆ ಕಾಣುತ್ತಲ್ಲ, ಯಾವ ಥರ ಇಳುವರಿ?
ಅದು ಬೀಜ ದಪ್ಪ ಇದ್ದರೆ ಅಡವಾಗುತ್ತೆ ಸರ್ ಇದು, ಬೀಜ ತೆಳು ಹಾಕಿದ್ರೆ ಅಡವಾಗಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಅದ್ರಾಗೇನೆ ಇಳುವರಿ, ನಾವು ಬೀಜ ಹಾಕಿದಂಗೆ ಇಳುವರಿ ಬರುತ್ತೆ.
ಓಕೆ. ಹಾಂ ಓಕೆ. ಈ ಮೆಂತ್ಯ ಕಾಳಿನ ಬೀಜ ಅಣ್ಣ ಏನು ನಾವು ಅಂಗಡಿ ತಗೊಂತೀವಲ್ಲ ಅದೇ ಥರನೇ ಸ್ವಲ್ಪ ಚೇಂಜ್ ಇರುತ್ತೆ ಸೊಪ್ಪು ಬೆಳೆಯೋದಾದರೆ?
ಅದೇ ಅದೇ ಬೀಜನೇ ಸರ್ ಅದು.
ಅದೇ ಬೀಜನೇ.
ಹ್ಞೂ, ಅದೇ ಬೀಜ.
ಓಕೆ ಅಣ್ಣ, ನೀವು ಈಗ ನಿಮ್ಮದು ಮಾಡಿದ ಖರ್ಚಿಗೆ ನೀವು ಓಡಾಡಿ ಕುತ್ಕೊಂಡು ಕಿತ್ತು ಮತ್ತೆ ಇದಕ್ಕೆ ಹಾಕೊಂಡು ಹೋಗಿ ಮಾರು ಬಂದಿದ್ದಕ್ಕೆ ಒಬ್ಬ ರೈತರಿಗೆ ಒಂದು ಕಟ್ಟಿಗೆ.
ಮೂರು ರೂಪಾಯಿ ಒಂದು ಕಟ್ಟು ಸಿಕ್ಕರೆ ಉಪಯೋಗ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು ರೂಪಾಯಿ ಒಂದು ರೂಪಾಯಿ ಇಪ್ಪತ್ತು ಪೈಸ ಒಂದೂವರೆ ಸಿಕ್ಕರೇನು ಉಪಯೋಗ ಆಗಲ್ಲ ಸರ್.
ಹ್ಞೂ. ಹಾಂ ಹಾಂ ಹಾಂ
ಅದೇ ಹಿಂಗೆ ಯಾರನ್ನ ಲೇಬರ್ನ ಇಟ್ಕೊಂಡು ಅವ್ರ ಖರ್ಚು ನಮ್ಮ ಖರ್ಚು ಅಲ್ಲಿಗೆ ಸರಿ ಹೋಗ್ಬಿಡುತ್ತೆ.
ಹಾಂ. ಓಕೆ. ಬಟ್ ಇದೇನು ಮನೆಗಳಲ್ಲೇ ಮಾಡ್ಕೊಂಬಂಗಿರ್ಬೇಕು.
ಹಾಂ, ಮನೆಗಳಾರೆ ಮಾಡ್ಕೊಂಡ್ರೆ ಎರಡು ರೂಪಾಯಿ ರೇಟ್ ಸಿಕ್ಕರು ಲಾಸ್ ಇಲ್ಲ.
ಹಾಂ ಓಕೆ, ಎರಡು ರೂಪಾಯಿ ಮೇಲೆ ಒಟ್ಟು ಮೂರು ರೂಪಾಯಿ ಮೇಲೆ ಸಿಗಬೇಕು.
ಹಾಂ, ಮೂರು ರೂಪಾಯಿ ಮೇಲೆ ಸಿಕ್ಕರೆ ಉಪಯೋಗ ಆಗುತ್ತೆ.
ಹಾಂ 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 ಓಕೆ ಅಣ್ಣ, ಒಂದ್ಸರಿ ಈಗ ಮಾರ್ಕೆಟಿಗೆ ಕಳಿಸ್ತೀವಿ ಅಂತ ಕೇಳ್ತಾ ಇದ್ರಲ್ಲ, ಒಂದು ಮಿನಿಮಮ್ ಎಷ್ಟು ಕಟ್ ಲೆಕ್ಕದಾಗ ಕೇಳ್ತೀರಾ?
ಹ್ಞೂ, ಒಂದು ಐನೂರಿಂದ ಆರುನೂರು ಕಟ್ಟು ಕೀಳ್ತೀವಿ ನಾವು.
ಹಾಂ ಓಕೆ ಅಣ್ಣ, ಈಗ ಇದು ಕಿತ್ತಾದ್ಮೇಲೆ ಮತ್ತೆ ಏನು ಕೆಲಸ ಇರುತ್ತೆ? ಕಿತ್ಕೊಂಡ್ರೆ ಈಗ ಹೊರಟ್ರಿ ಮನೆಗೆ.
ಇದು ಭಾಳ ಕೆಲಸ ಬಿಡಿ ಸ, ಇದು ಮಾಡೋದೇ ಬೇಡ ಅನ್ಸ್ತತೆ. ತೊಳಿಬೇಕು, ಆರಿ ಹಾಕ್ಬೇಕು, ಜೋಡಿಸ್ಬೇಕು, ಬೆಳಗ್ಗೆ ಎದ್ದು ಅಷ್ಟೊತ್ತಿಗೆ ಹೋಗ್ಬೇಕು.
ಹಾಂ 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 ಹಾಂ
ಇದೇ ಸುಮ್ಮನೆ ಖರ್ಚಿಗೆ ಮೇಂಟೆನೆನ್ಸ್ ಅಷ್ಟೇ ಇದು.
ಹಾಂ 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 ಓಕೆ ಅಣ್ಣ, ಇದು ಕಿತ್ತು ಮನೆ ಇಲ್ಲೇ ತೊಳ್ಕೊಂಡು ಹೋಗ್ತೀರಾ, ಮನೇಲಿ ತೊಳಿತೀರಾ?
ಇಲ್ಲೇ ತೊಟ್ಟೆಲ್ಲೇ ತೊಳಿತೀವಿ, ನಮ್ಮ ತೊಟ್ಟೆ ಐತೆ, ಮನೆ ಹತ್ರ ತಗೊಂಡೋಗಿ ಎಲ್ಲ ಹಿಂಗೆ ಜೋಡಿಸ್ಕೊಂಬಿಡ್ತೀನಿ.
ಹಾಂ ಹಾಂ ಹ್ಞೂ ಮೇಲಕ್ಕೆ ಇಡ್ಬೇಕಾ, ಬುಡ ಕೆಳಗಿರ್ಬೇಕು?
ಈ ಥರ ಬುಡ ಕೆಳಗೆ ತುದಿ ಮೇಲಕ್ಕೆ ಮಾಡಿ ಜೋಡಿಸಿ ನೀರೆಲ್ಲ ಕೆಳಗಿಳಿದ್ಬಿಡುತ್ತೆ.
ಹಾಂ ಓಕೆ, ಮತ್ತೆ ಓಕೆ, ಮಾರ್ಕೆಟಿಗೆ ಹೆಂಗೆ ಕಟ್ಕೊಂತೀರಣ್ಣ?
ಹಾರ್ಕೊಂಡ್ರೆ ಚೆನ್ನಾಗಿರುತ್ತೆ.
ಚೀಲದಾಗ ಹಾಕ್ಯಂತೀರಾ ಅಥವಾ ಹೆಂಗೆ?
ಚೀಲದಾಗೆಲ್ಲ ಸಹ ಒಂದು ತಾಟ ಹಾಯಿಸ್ಬಿಡೋದು, ಅದಕ್ಕೆ ಸುತ್ತ ದುಂಡಿಗೆ ಜೋಡಿಸ್ಕೊಂಬಿಟ್ರೆ ಅವ್ರಿಗೆ ಬರೀ ಎಲೆ ಕಾಣಬೇಕು.
ಹಾಂ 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 ಓಕೆ, ಎಲೆ ಪಂಡಿ ಹೆಂಗೆ ಜೋಡಿಸ್ತಾರೆ ಹಂಗೆ
ಹಾಂ, ಎಲೆ ಪೆಂಡೆ ಈ ಥರ ಜೋಡಿಸ್ತೀವಲ್ಲ, ಬೇರೆ ಒಳಗಿರುತ್ತೆ, ಎಲೆ ಹೊರ ಕಾಣಬೇಕು.
ಬೇರೆ ಒಳಗಿರುತ್ತೆ.
ಈ ಥರ ಎಲೆ ದೊಡ್ಡ ಎಲೆ ಕಂಡ್ರೆ ಶೂಡ್ ದಪ್ಪ ಇದ್ದರೆ ಇನ್ನೊಂದು ಹತ್ತು ಪೈಸೆ ಇಪ್ಪತ್ತು ಪೈಸೆ ರೇಟ್ ಸಿಗುತ್ತೆ.
ಹಾಂ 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 ಹ್ಞೂ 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 ಹೋದ ತಕ್ಷಣ ಮಾ ಮಾಲ್ ಚೆನ್ನಾಗಿತ್ತಂದ್ರೆ ಬೇಗ ಖರ್ಚಾಗುತ್ತೆ, ರೇಟು ಸಿಗುತ್ತೆ.
ಬೇಗ ಆಗುತ್ತೆ ಸರ್. ಸೂಡ್ ಇರ್ಬೇಕು, ಸೂಡ್ ದಪ್ಪ ಇದ್ದರೆ ಸೊಪ್ಪು ಚೆನ್ನಾಗಿದ್ರೆ ಹೋಗ್ಬಿಡುತ್ತೆ.
ಹಾಂ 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 ಓಕೆ, ಈಗ ಪ್ರೆಸೆಂಟ್ ಅಣ್ಣ ಇದು ಹೆಂಗೈತೆ ಕ್ವಾಲಿಟಿ ನಿಮ್ಗೆ? ಓಕೆನಾ, ಚೆನ್ನಾಗೈತಾ?
ಇದು ಪರವಾಗಿಲ್ಲ, ಚೆನ್ನಾಗಿದೆ.
ಹಾಂ ಓಕೆ ಅಣ್ಣ, ಮಾರ್ಕೆಟ್ ಎಷ್ಟು ಗಂಟೆಗೆ ಹೋಗ್ಬೇಕು ನೀವು ಇಲ್ಲಿಂದ?
ನಾವು ಇಲ್ಲೆಲ್ಲ ಹನ್ನೆರಡು ಒಂದು ಗಂಟೆಗೆ ಹೋಗೋರು ಹೋಗ್ತಾರೆ ಸರ್, ನಾವು ಹೋಗೋದಿಲ್ಲ ಅಷ್ಟೊತ್ತಿನಾಗ.
ಹ್ಞೂ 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 ಹ್ಞೂ
ಮೂರು ಗಂಟೆ ಮೇಲೆ ಎದ್ದು ನಿತ್ಯ ಕರ್ಮ ಪೂರೈಸ್ಕೊಂಡು ಮುಖ ತೊಳ್ಕೊಂಡು ಗಂಟು ಕಟ್ಕೊಂಡು ಹೋಗೋದ್ರೆ ನಾಲ್ಕೂವರೆ ಹಂಗೆ ಬಿಡ್ತೀವಿ ಇಲ್ಲಿ.
ಓಕೆ ಹಾಂ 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 ಓಕೆ
ಅಲ್ಲಿ ಐದು ಗಂಟೆ ರೀಚ್ ಆಗ್ತೀವಿ.
ಓಕೆ, ಅಲ್ಲಿ ಎಷ್ಟು ಗಂಟೆಗೆ ಮುಗಿಬೋದು ಹೆಚ್ಚು ಕಮ್ಮಿ?
ಮ ಆರು ಗಂಟೆ ಅಷ್ಟೊತ್ತಿಗೆ ಮುಗಿದು ಬಿಡುತ್ತೆ ಸರ್. ಆರು ಆರೂವರೆಗೆ ಹೋಲ್ಸೇಲ್ನವರೆಲ್ಲ ಮುಗಿಯುತ್ತೆ.
ಹಾಂ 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 ಹಾಂ
ಚಿಲ್ಲರೆ ತಗೊಂಡು ಕುಂತ್ಕೊಂಡು ಮಾರಾರ್ದು ಅವ್ರದ್ದು ಚಾಲು ಆಗುತ್ತೆ ಅವಾಗ.
ಹಾಂ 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 ಓಕೆ ಅಣ್ಣ, ಆಟೋದಲ್ಲಿ ಹೋಗ್ತಾರಾ ಬೈಕಲ್ಲಿ ಹೋಗ್ತಾರಾ?
ಬೈಕಲ್ಲಿ ಹೋಗ್ತೀವಿ ಸರ್, ಭಾಳ ಆದರೆ ಆಟೋದಾಗ ಹೋಗ್ತೀವಿ.
ಹಾಂ, ಒಂದೊಂದು ಗಂಟೆ ಆದ ಎರಡೆರಡು ಗಂಟೆ ಆದರೆ ಬೈಕಲ್ಲಿ ಹೋಗ್ತಾರೆ.
ಹಾಂ, ಎರಡು ಎರಡು ಗಂಟೆ ಆದರೆ ಆಟೋದಾಗ ಹೋಗ್ತೀವಿ.
ಹಾಂ
ಒಂದು ಗಂಟೆ ಒಂದು ಆರುನೂರು ಸೀಡ್ ಆದರೆ ಬೈಕ್ನಾಗ ಇಟ್ಕೊಂಡು ಹೋಗ್ತೀವಿ.
ಹಾಂ ಹಾಂ ಹಾಂ
ಎಂಟುನೂರು ಸಾವಿರ ಸೀಡ್ ಕಿತ್ವಿ ಅಂದರೆ ಇಲ್ಲೇ ಆಟೋ ಹೋಗ್ತವೆ, ಆಟೋದಲ್ಲಿ ಹೋಗ್ಬಿಡು.
ಹಾಂ ಹಾಂ ಓಕೆ ಅಣ್ಣ, ಮಾರ್ಕೆಟ್ ಹೆಂಗೆ ನಿಮಗೆ ದುಡ್ಡು ಆವಾಗಲೇ ಕೊಡ್ತಾರಾ ಕಮಿಷನ್ ಮುರ್ಕೊಂಡು?
ಅವೆಲ್ಲ ಕೊಡ್ತಾರೆ ಸರ್, ಕಮಿಷನ್ ಮುರ್ಕಂತಾನೆ ಕೊಡ್ತಾನೆ, ಅದ್ರದ್ದೇನು ಸಮಸ್ಯೆ ಇಲ್ಲ.
ಹಾಂ ಹಾಂ ಹಾಂ
ಇಲ್ಲಿ ಪಾರ್ಸಲ್ ತಗೊಂಡು ಹೋಗ್ತಾರೆ, ಅವು ಅಮೌಂಟ್ ಜಲ್ದಿ ಬರೋದಿಲ್ಲ.
ಹಾಂ ಹಾಂ ಓಕೆ.
ವಾರ ಆದ್ರೆ ಆಯ್ತು, ಹದಿನೈದು ದಿನ ಆದ್ರೆ ಆಯ್ತು, ಆ ಥರ.
ಹಾಂ ಹಾಂ ಪಾರ್ಸೆಲ್ ತಗೊಂಡೋಗವು.
ಹಾಂ,
ಓಕೆ ಅಣ್ಣ, ಮೆಂತ್ಯ ಸೊಪ್ಪು ಆಯಿತು ಅಥವಾ ಯಾವುದೇ ಸೊಪ್ಪು ಆಯಿತು, ಯಾವ ಕಾಲದಲ್ಲಿ ಚೆನ್ನಾಗಿ ಬರುತ್ತೆ ಸೊಪ್ಪು?
ಹ್ಞೂ ಮಳೆಗಾಲದಾಗೆ ಚೆನ್ನಾಗಿ ಸಹ ಏನಂದ್ರೆ ಈ ಮಾರಿನ ಹಬ್ಬಗಳು, ಗೋಸ್ಕರ ಮಾರಮ್ಮ ಟೈಮ್ನಾಗೆ ಕೊತ್ತಂಬರಿ ರೇಟ್ ಚೆನ್ನಾಗಿ ನಡೆಯುತ್ತೆ, ಇರಲಿ ಒಂದು ಸ್ವಲ್ಪ ಹಿಂಗೆ ಅಂತೇಳಿ ನಾವು ಹೂವು ಹಾಕೋದಿಲ್ಲ ದಸರಾ ದೀಪಾವಳಿ ಬರೋಂಗೆ.
ಹಾಂ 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 ಹಾಂ
ಮಳೆಗಾಲದಾಗ ಹೂವು ಹಾಕಿದರೆ ಹೂವನ್ನೇ ಅಂದರೆ ಡಿಮ್ಯಾಂಡ್ ಇರಲ್ಲ.
ಓಕೆ.
ಇದಾದರೆ ಬೇರೆ ಕೆಲಸ ಬಿಟ್ಟು ಇದು ಮಾಡ್ಬೋದು.
ಹಾಂ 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 ಓಕೆ.
ಇವತ್ತು ನೋಡಿ, ನಿನ್ನೆ ಮೊನ್ನೆ ಮಳೆ ಬಂದೈತೆ, ಬೇರೆ ಕೆಲಸ ಎಲ್ಲ ಬಿಟ್ಟು ಇದನ್ನೇ ಕೆಲಸ ಮಾಡ್ತೀವಿ,
ಹಾಂ ಹಾಂ ಸೊಪ್ಪಿಂದಾದರೆ ನಿಮಗೆ ಸ್ವಲ್ಪ ತಲೆನೋವಿರಲ್ಲ ಅಂತ.
ಎಲ್ಲವಿರಲ್ಲ ಹಂಗಾಗಿ.
ಹಾಂ ಓಕೆ ಅಣ್ಣ, ಇವಾಗ ನಿಮ್ಮ ಹೊಲ್ದಾಗೆ ಕೊತ್ತಂಬರಿ ಐತೆ, ಮೆಂತೆ ಐತೆ ಮತ್ತು ಸಬ್ಸಿಗೆ ಐತೆ.
ಹಾಂ.
ಈ ಮೂರು ಸೊಪ್ಪಲ್ಲಿ ಯಾವ ಸೊಪ್ಪು ಚೆನ್ನಾಗಿ ಎಲ್ಲ ದೃಷ್ಟಿಯಿಂದನೂ, ಕೀಳೋದಾಗಿರ್ಬೋದು, ಕಟ್ಟೋದಾಗಿರ್ಬೋದು, ಮಾರ್ಕೆಟ್ ತಗೊಂಡಾಗಿರ್ಬೋದು, ರೇಟ್ ಆಗಿರ್ಬೋದು, ಯಾವಾಗಲೂ ಒಂದು ಲೆವೆಲ್ಗೆ ಓಕೆ ಅಂದರೆ ಯಾವ ಸೊಪ್ಪು ಚೆನ್ನಾಗಿ ಅನ್ಸುತ್ತೆ ಅಥವಾ ಎಲ್ಲವೂ ಓಕೆನಾ?
ಹ್ಞೂ ಕೊತ್ ಕೊತ್ತಂಬರಿ ಓಕೆ ಸರ್, ಕೀಳಕ್ಕೂ ಈಜೆ ಬರುತ್ತೆ.
ಹಾಂ, ಅದು ಯಾವ ರೀತಿ ಅಣ್ಣ? ಹಾಂ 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 ಹಂಗೆ.
ಇದು ನೆಲ ಬಂದ್ಬಿಟ್ಟು ಹಾರ್ಡ್ ಆಗ್ಬಿಡ್ತಂದ್ರೆ ಈ ಮೆಂತೆ ಕೀಳ್ಬೇಕು, ಮೋಟ ಆಗ್ಬಿಡ್ತು, ಜಗ್ಗಿ ಎಳಿಬೇಕು ಈ ಥರ.
ಹಾಂ, ಓ ಎಳಿಬೇಕು ಚಗ್ಗಿ. ಹಾಂ, ಕೊತ್ತಂಬರಿ ಬರುತ್ತೆ, ಈಸಿಯಾಗುತ್ತೆ.
ಕೊತ್ತಂಬರಿ ಈಜಾಗ ಆಗುತ್ತೆ. ಒಬ್ಬ ಮನುಷ್ಯನ ಒಂದು ಬಂದ್ಬಿಟ್ಟು ಮಧ್ಯಾಹ್ನ ಎರಡು ಗಂಟೆ ರೀಚ್ ಆದ್ರಿ ಇಲ್ಲಿ ಕೀಳಕ್ಕೆ, ಸಂಜೆ ಐದು ಗಂಟೆ ಅಷ್ಟೊತ್ತಿಗೆ ಒಂದು ಐನೂರಿಂದ ಆರುನೂರು ಸೀಡ್ ಒಬ್ಬನೇ ಕಿತ್ಬಿಡ್ತೀವಿ ನಾವು.
ಹಾಂ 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 ಹಾಂ
ಇದು ಕೀಳಕ್ಕಾಗಲ್ಲ ಸರ್, ಇದು ಭಾಳ ಹಾರ್ಡ್ ಜಾಸ್ತಿ ಬರುತ್ತೆ.
ಹಾಂ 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 ಓಕೆ.
ನೆಲ ಹಾರ್ಕೆಂತ ಅಂದ್ಬಿಟ್ರೆ ದಣೆ ಕೀಳ್ಬೇಕು, ಹಂಗಾಗ್ಬಿಡುತ್ತೆ ಸರ್ ಇದು.
ಹ್ಞೂ ಹ್ಞೂ ಹಾಂ ಓಕೆ ಅಣ್ಣ, ಇದು ಈ ಸೊಪ್ಪು ಈಗ ನೀವು ಕಟ್ ಕಟ್ತಾ ಇದ್ರಲ್ಲ, ನಾನು ಕೆಲವು ರಬ್ಬರ್ ಬ್ಯಾಂಡ್ ಹಾಕೋದು ನೋಡಿದ್ದೀನಿ, ನೀವು ದಾರದಾಗ ಕಟ್ತಿದ್ರ, ಯಾವ್ದು ಚೆನ್ನಾಗಿ ಅನ್ಸುತ್ತೆ?
ಹ್ಞೂ
ಅಥವಾ ದುಡ್ಡಿನ ಲೆಕ್ಕದಾಗ ಆಯಿತು, ಕಟ್ಟಿನ ಲೆಕ್ಕದಾಗ ಆಯಿತು?
ಸರ್, ನಮಗೆ ಅದು ರಬ್ಬರಿನ ರಬ್ಬರಿನ ರೂಢಿ ಇಲ್ಲ ಸರ್.
ಹಾಂ
ಅದು ರೂಢಿದ್ದವರಿಗೆ ಅದೇ ಚೆನ್ನಾಗಿ.
ಹಾಂ ಹಾಂ
ನಮ್ಗೆ ಈ ಥರ ಕಟ್ಟಿನೇ ರೂಢಿ ಐತೆ.
ಅಣ್ಣ, ಇದೇ ಪಲ್ಯ ಚೀಲನಾ ಅಥವಾ ಈರುಳ್ಳಿ ಚೀಲನಾ?
ಇದು ರೇಷನ್ಗಳಿಗೆಲ್ಲ ಅಕ್ಕಿ ಬರ್ತಾವಲ್ಲ ಸರ್, ಆ ಚೀಲ ಬಂದ್ಬಿಟ್ಟು ನಾವು ಗೇಣಿ ಒಂದೊಂದು ಹಿಂಗೆ ಕತ್ರೆಯಲ್ಲಿ ಕಟ್ ಮಾಡ್ಕೊಂಬಿಟ್ಟು ಸ್ವಲ್ಪ ಬಿಡಿಸ್ಕೊಂಬಿಟ್ರೆ ಆರಾಮಾಗುತ್ತೆ.
ಹಾಂ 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 ಓಕೆ ಅಣ್ಣ, ಇದು ಕೀಳಕ್ಕೆ ಎಷ್ಟು ಗಂಟೆಗೆ ಬಂದಿದ್ರಿ?
ಎರಡು ಗಂಟೆ ಬಂದಿದ್ದೀವಿ ಸರ್, ಎರಡು ಗಂಟೆ ಬಂದು
ಎರಡು ಗಂಟೆಗೆ ಬಂದಿದ್ರಾ? ಅಣ್ಣ, ಈಗ ನೀವು ಒಂದು ಒಬ್ಬರು ಮನುಷ್ಯರು ನಾರ್ಮಲಾಗಿ ಒಂದು ನಾಲ್ಕು ಮೂರು ಗಂಟೆ ನಾಲ್ಕು ಗಂಟೆ ಸ್ಟಾರ್ಟ್ ಮಾಡಿದ್ರೆ ಎಷ್ಟು ಕಟ್ ಕೀಳ್ಬೋದು ಅಣ್ಣ?
ಒಂದು ಮುನ್ನೂರು ಸೀಟ್ ಕೀಳ್ಬೋದು ಸರ್ ಅಷ್ಟೇ ಮೆಂತೆ, ಅಷ್ಟೇ ಅಷ್ಟೇ ಅಷ್ಟೇ.
ಮೆಂತೆ ಮುನ್ನೂರು ಶೂಟ್ ಕೀಳ್ಬೋದು. ಎಲ್ಲ ಚೆನ್ನಾಗಿದ್ದು, ಹೊಲನೂ ಮಿದುವಾಗಿದ್ದು, ಕೀಳಕ್ಕೂ ಚೆನ್ನಾಗಿದ್ರೆ ಒಂದು ಮುನ್ನೂರು ಶೂಟ್ ಬಿದ್ದೋದು.
ಹ್ಞೂ ಕಳೆ ಇಲ್ಲ ಅಂದರೆ ಹುಲ್ಲು ಈ ಥರ ಒಂದು ಮುನ್ನೂರು ಸೀಟ್ ಕೀಳ್ಬೋದು ಅಷ್ಟೇ.
ಹ್ಞೂ ಹ್ಞೂ ಹಾಂ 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 ಓಕೆ ಅಣ್ಣ, ಈಗ ನಿಮ್ಮ ನೆಲದಲ್ಲಿ ಈ ಕಳೆ ಜಾಸ್ತಿ ಬೆಳೆಯಲ್ವಾ ಅಥವಾ ಇದು ಒಂದು ತಿಂಗ್ಳಿಗೆ ಬಂದಿರೋದ್ರಿಂದ ಬೇಸಾಯ ಮಾಡ್ತಿರೋದ್ರಿಂದ ಕಳೆ ಹುಟ್ಟೋದಿಲ್ವಾ ಅಥವಾ ಸಣ್ಣದಿದ್ದ ಕೀಳ್ತೀರಾ, ಹೆಂಗೆ ಮಾಡ್ತೀರಾ?
ಹ್ಞೂ ಸಣ್ಣದಿದ್ದಾಗ ನಾವೇನು ಕಳೆ ಕೀಳಲ್ಲ ಸರ್.
ಹ್ಞೂ
ಸ್ವಲ್ಪ ಮಳೆಗೆ ಒಂದು ಸರಿ ನೆನೀತು ಅಂದಾಗ ಅವಾಗೆಲ್ಲ ಬೇಸಾಯ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದ್ರ ಒಂದು ಇಪ್ಪತ್ತು ಪರ್ಸೆಂಟು ಹೋಗ್ಬಿಡುತ್ತೆ.
ಕಂಟ್ರ ಹೋಗ್ಬಿಡುತ್ತಲ್ಲ.
ಹಾಂ,
ಹಾಂ, ಸೊಪ್ಪಲ್ಲಿ ಚೆನ್ನಾಗೇ ಐತೆ, ಎಲೆಗೆಲೆ ಕೂಡಿತ್ತು ಅಂದ್ರೆ ಅದು ಮತ್ತೆ ಕಳೆ ಬರೋಲ್ಲ.
ಕಳೆ ಬರೋದಿಲ್ಲ,
ಸ್ವಲ್ಪ ದಪ್ಪನಾಗ ಹಾಕಿದ್ದಾಗ ಹಂಗಾಗಲ್ಲ.
ಆಗಲ್ಲ.
ಸ್ವಲ್ಪ ಆಮೇಲೆ ಹೊಲ್ದಕ್ಕೆ ಯಾವಾಗಲೂ ಡೈಲಿ ಬರ್ದು ಅಬ್ಸರ್ವ್ ಮಾಡ್ತಿದ್ದಾರೆ, ಹೊಲಗಳವೆ ಕ್ಲೀನಾಗಿರ್ತವೆ.
ಹಾಂ, ಇರ್ತದೆ,
ಕೇರ್ಲೆಸ್ ಮಾಡಿದ ಹೊಲ್ದಾಗ ಕಳೆ ಕಾಣುತ್ತೆ.
ಕಳೆ ಜಾಸ್ತಿ ಇರುತ್ತೆ.
ಹಾಂ ಓಕೆ.
ಏನೊಂದು ಸುಮ್ಮನೆ ಒಂದು ಖರ್ಚಿಗೆ ಸಹ ಒಬ್ರಿಗೆ ಒಂದು ನೂರು ಇನ್ನೂರು ಕೇಳದಂಗೆ ಖರ್ಚಿಗೆ ಮೇಂಟೆನೆನ್ಸ್ ಆಗುತ್ತೆ ಇದಷ್ಟೇ.
ಹ್ಞೂ ಹ್ಞೂ ಹಾಂ ಹಾಂ ಆ ಥರ.
ರೇಟ್ ಇದ್ದರು ಇಲ್ದಿದ್ರು ಇದು ಬೇರೆ ಕೆಲಸ ಎಲ್ಲ ಬಿಟ್ಟು ಇದೊಂದೇ ಕೆಲಸಕ್ಕೆ ನಿಂತರೆ ದುಡ್ಡು ಮಾಡ್ಬೋದು.
ಹಾಂ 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 ಓಕೆ. ಹ್ಞೂ ಹ್ಞೂ
ಆದರೂ ಏನೋ ಒಬ್ರು ಸಾಲ ಸಂಬಂಧ ಬಗೆಹರ್ಸೋಕ್ಕೇನಾಗಲ್ಲ.
ಹ್ಞೂ ಹ್ಞೂ
ಏನಂದ್ರೆ ಅವತ್ತಿನ ದಿನ ಖರ್ಚಿಂದು ಮಂಜಂದು ಸೋಪು ಎಣ್ಣೆ ಬೆಣ್ಣೆ ಕೆಲವೊಂದೊಂದು ಸಣ್ಣ ಪುಟ್ಟ ಐಟಮ್ಗಳು ತಗೊಂಡು ಹೋಗ್ಬೋದು.
ಹೌದೌದೌದು. ಹಾಂ ಹಾಂ
ಒಬ್ಬನ ಕೇಳೋದಕ್ಕಿಂತ ನೂರು ರೂಪಾಯಿ ಖರ್ಚು ಮಾಡೋಕ್ಕೂ ಧಾರಾಳ ಇರುತ್ತೆ
ಓಕೆ. ಹಾಂ ಓಕೆ ಓಕೆ. ಈಗ ಉದಾಹರಣೆಗೆ ಯಾವುದೋ ಒಂದು ಫಂಕ್ಷನಿಗೆ ಹೊರ್ಟಿವಿ, ಒಂದು ಐನೂರು ರೂಪಾಯಿ ಖರ್ಚು ಬೇಕು, ನಿನ್ನೆ ಇವತ್ತಿಂದು ಸೊಪ್ಪಿನ ದುಡ್ಡು ಇಟ್ಕೊಂಡ್ರೆ ಆಗೋಗ್ಬಿಡುತ್ತೆ.
ಹೌದು ಸರ್, ಹೌದು ಸರ್. ಹಾಂ, ಆಗೋಗ್ಬಿಡುತ್ತೆ ಅಷ್ಟೇ.
ಒಂದು ಬೈಕಿನ ಪೆಟ್ರೋಲ್ ಆಗಲಿ, ಒಂದು ಎಣ್ಣೆ ತಗೊಂಬ ಅಂತಂದ್ರು, ಒಂದು ಸಾವಿರ ರೂಪಾಯಿ ರೇಷನ್ ತಂದ್ರು, ಮೂರು ದಿವ್ಸಕ್ಕೆ ದುಡ್ಡು ಕೂಡ ಇಟ್ಕೊಂಡ್ರೆ ಆಗೋಗ್ಬಿಡುತ್ತೆ
ಹೌದೌದು. ಹಾಂ, ದುಡ್ಡು ದುಡ್ಡು ಕೂಡಿಟ್ಕೊಂಡೆ ಮೂರು ದಿವ್ಸದ್ದು ಒಂದು ಕೇಳಂಗಿರಲ್ಲ.
ಆಗೋಗ್ಬಿಡುತ್ತೆ ಯಾರನ್ನೂ ಕೇಳಂಗಿರಲ್ಲ. ಹಾಂ ಹಾಂ ಆ ಥರ.
ಹಂಗಾಗಿ ನಿಮ್ಗೆ ಇದು ಸೊಪ್ಪು ನಿಮ್ಮೂರ ಕಡೆ ಜಾಸ್ತಿ ಬೆಳೀತಾರೆ, ನಿಮ್ಗೆ ಅನುಕೂಲ ಅನಿಸುತ್ತೆ.
ಹ್ಞೂ ಸರ್, ಹ್ಞೂ ಸರ್.
ಹಾಂ ಹಾಂ, ಸಿಟಿ ಹತ್ರ ಮೇಯ್ನ್, ಅದು ಇಂಪಾರ್ಟೆಂಟು.
ಅದೊಂದಾಗಿ ಸಿಟಿ ಹತ್ರ ಐತೆ ಸರ್, ಅದು ಇಂಪಾರ್ಟೆಂಟು.
ಹಾಂ ಹಾಂ
ಭಾಳ ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ದೂರ ಆದರೆ ಇದು ಯಾರಂದು ರಿಸ್ಕ್ ತಗೊಳಲ್ಲ.
ಹಾಂ ಹಾಂ
ನಮಗೆ ಸಿಟಿ ಹತ್ರ ಐತೆ, ಒಂದು ಹತ್ತು ಕಿಲೋಮೀಟ್ರದಲ್ಲಿ ಹತ್ರ ಐತಲ್ಲ, ಹಂಗಾಗ್ಬಿಟ್ಟು ಖರ್ಚು ಮೇಂಟೆನೆನ್ಸ್ ಮಾಡ್ತಿದ್ದೀವಿ ಇದಷ್ಟೇ.
ಹೌದೌದು. ಹಾಂ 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 ಓಕೆ ಅಣ್ಣ, ಇದು ಸೊಪ್ಪು ಬೇಸಿಗೆ ಕಾಲದಲ್ಲಿ ಎಲ್ಲರೂ ಹೇಳ್ತಾರೆ ಕಷ್ಟ ಕಷ್ಟ ಎಲ್ಲ ಸೊಪ್ಪು ಅಂತೇಳಿ.
ಇಲ್ಲ ಸರ್, ಭಾಳ ಕಷ್ಟ. ಅವಾಗ ಏನಾಗುತ್ತಂದರೆ ವಾತಾವರಣ ಸರಿ ಇರಲ್ಲ, ಆ ಗಾಳಿಗೆ ಎಲೆ ಎಲ್ಲ ಕೆಂಪಾಗ್ತಿರುತ್ತೆ, ಅವಾಗ ಬೆಳವಣಿಗೆನೂ ಆಗಲ್ಲ.
ಹ್ಞೂ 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 ಹೌದೌದು, ಬೆಳವಣಿಗೆನೂ ಆಗಲ್ಲ, ನೀರಿನ ಪ್ರಾಬ್ಲಮ್ ಇರುತ್ತೆ, ಎಷ್ಟು ನೀರು ಕಟ್ಟಿರುವ ಆ ಬಿಸಿಲು ತಡೆಯಲ್ಲ, ಗಾಳಿ ಸಮೇತ ಬೆಂಕಿ ಬಂದಂಗೆ ಬರ್ತಿರುತ್ತೆ.
ಔಷಧಿ ಹೊಡಿಬೇಕು, ನೀರಿನ ಪ್ರಾಬ್ಲಮ್ಮು ಎಲ್ಲ ಸಮಸ್ಯೆ. ತಡಿಯಲ್ಲ ತಡಿಯಲ್ಲ, ಬೆಂಕಿ ಬಂದಂಗೆ ಬರುತ್ತೆ,
ಹಂಗಾಗಿ ಬೇಸಿಗೆ ಕಾಲದಲ್ಲಿ ಸೊಪ್ಪು ಆಲ್ಮೋಸ್ಟ್ ಆಲು ಬೆಳೆದ್ರೂ ಚೆನ್ನಾಗಿ ಬರಲ್ಲ.
ಬರಲ್ಲ ಬರಲ್ಲ.
ಹಂಗಾಗಿ ಎಲ್ಲರೂ ಕಮ್ಮಿ ಆಗೋದ್ರಿಂದ ರೇಟ್ ಇರುತ್ತೆ.
ಹ್ಞೂ ಸರ್,
ಹಾಂ ಓಕೆ ಓಕೆ ಅಣ್ಣ, ಇದು ಈ ನಿಮಗೆ ಗೊತ್ತಿರುತ್ತೆ, ಈ ಕಡೆ ಉಡುಪಿ ಮಂಗಳೂರು ಸೈಡು ಪಾರ್ಸಲ್ ಇದಾವೆ ಅಂತ ಹೇಳ್ತಾರೆ, ಶಿವಮೊಗ್ಗ ಈ ಸೈಡು.
ಹ್ಞೂ ಸರ್, ಹ್ಞೂ ಸರ್.
ಪಾರ್ಸಲ್ನವರು ಏನು ನೋಡ್ತಾರೆ ಸೊಪ್ಪು, ಅವ್ರಿಗೆ ಎಷ್ಟು ಗಂಟೆ ಕಿತ್ತು ಕೊಡ್ಬೇಕು ನೀವು? ಸೊಪ್ಪಲ್ಲಿ ಏನು ನೋಡ್ತಾರೆ ಫಸ್ಟು ಪಾರ್ಸಲ್ಗೆ ಕ್ವಾಲಿಟಿ?
ಅದು ಸಹ ಕ್ವಾಲಿಟಿ ಇರಬೇಕು, ಸೂಡ್ ದಪ್ಪ ಇರ್ಬೇಕು.
ಹ್ಞೂ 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 ಹ್ಞೂ
ಅವರು ಬೇರೆ ಇರ್ತಾರೆ ತಗೊಂಡೋಗೋರು, ಅವ್ರು ಹೆಂಗೆ ಹೆಂಗೆ ಕೊಡ್ತಾರೆ ಏನೋ.
ಹಾಂ ಹಾಂ
ಇಲ್ಲಿ ನಮಗೆ ಮೂರು ರೂಪಾಯಿ ಕೊಟ್ಟರೆ ಅದೇ ದೊಡ್ಡದಾಗಿರುತ್ತೆ ನಮಗೆ, ದೊಡ್ಡದಾಗಿರುತ್ತೆ.
ಹಾಂ ನಿಮಗೆ ಮೂರು ರೂಪಾಯಿ ದೊಡ್ಡದಾಗಿರುತ್ತೆ
ಅವ್ರಿಗೆ ಐದು ರೂಪಾಯಿ ಲಾಭ ಇರುತ್ತೆ, ಎರಡು ರೂಪಾಯಿ ಲಾಭ ಇರುತ್ತೆ ಒಂದು ಸೂಡಲ್ಲಿ, ಒಂದು ಸೂಡಲ್ಲಿ.
ಒಂದು ಶೂಡಲ್ಲಿ. ಹಾಂ ಓಕೆ, ಅವ್ರಿಗೆ ಎಷ್ಟು ಗಂಟೆ ಕಿತ್ತಲ್ಲೇ ಕೊಟ್ಟಿರ್ಬೇಕಣ್ಣ?
ನಾವು ಇಲ್ಲಿ ಸಂಜೆ ಐದು ಗಂಟೆ ಕೊಟ್ಟಿರ್ಬೇಕು ಸರ್, ಐದು ಗಂಟೆ ಒಳಗೆ ರೀಚ್ ಆಗ್ಬೇಕು ಅವ್ರಿಗೆ.
ಐದು ಗಂಟೆ ಒಳಗೆ ಅವ್ರಿಗೆ ಕೊಡಬೇಕು. ಹ್ಞೂ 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 ನಮ್ಮ ದುರ್ಗದಾಗಣ ಕಟ್ಟು ಯಾವ ಥರ ಇರ್ಬೇಕು? ಈಗ ನೀವು ಕಿತ್ತಿದ್ರಲ್ಲ ಅದು ಹೆಂಗೆ ಒಂದು ಮೀಡಿಯಮ್ ಅದೇ ಕರೆಕ್ಟಾ?
ಇದೇ ಮೀಡಿಯಮ್ ಕರೆಕ್ಟ್ ಇರ್ಬೇಕು ಸರ್. ಸೊಪ್ಪು ಚೆನ್ನಾಗಿದ್ರೆ ಹಿಂಗೆ ಇರ್ಬೇಕು, ಸೊಪ್ಪು ಸರಿ ಇಲ್ಲ ಅಂದರೆ ಇನ್ನೊಂದು ಎರಡು ಪಾಸೆ ಇಟ್ಟು ಕಟ್ಬೇಕು ಹಂಗೆ.
ಹಾಂ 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 ಜಾಸ್ತಿ ಕಟ್ಬೇಕು.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಓಕೆ ಓಕೆ ಅಣ್ಣಾವ್ರೆ, ಇಲ್ಲಿವರೆಗೂ ನೀವು ಯಾವ ಥರ ಈ ಮೆಂತ್ಯ ಸೊಪ್ಪು ಬೆಳೀತಿದ್ರ, ಆಮೇಲೆ ಮಿಕ್ಸ್ ಕ್ರಾಪ್ ಹಾಕ್ಯಂತರ ಒಂದ್ರಾಗಲ್ಲ ಒಂದರ ರೇಟ್ ಸಿಗುತ್ತೆ, ಆಮೇಲೆ ಹಿಂದೆ ಮುಂದೆ ಕೀಳಕ್ಕೂ ಬರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿವರೆಗೂ ಈ ಮೆಂತ್ಯ ಸೊಪ್ಪು ಯಾವ ಥರ ಬೆಳೀತಾರೆ ಅಂತೇಳಿ ಉತ್ತಮವಾದ ಮಾಹಿತಿ ಕೊಟ್ಟಿದೆ. ನಿಮ್ಮ ಕೃಷಿ ಜೀವನದಲ್ಲಿ ಮೆಂತ್ಯ ಸೊಪ್ಪಿಗೆ ಯಾವಾಗಲೂ ಇದೆ, ಎಲ್ಲ ಸೊಪ್ಪಿಗೂ ಮೂರು ರೂಪಾಯಿ ಮೇಲೆ ರೇಟ್ ಸಿಗಲಿ ರೈತರಿಗೆ, ಅವ್ರು ಮಾಡಿದ ಖರ್ಚಿಗೆ ಒಂದಿಷ್ಟು ದುಡ್ಡಾರು ಕಾಣಲಿ ಅಂತೇಳಿ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀವಿ. ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ದಾರೆ. ನಮಸ್ಕಾರ ಅಣ್ಣಾರೇ.
ಆಯ್ತು, ನಮಸ್ಕಾರ ಸರ್, ಧನ್ಯವಾದಗಳು.